ನಮಸ್ಕಾರಿಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲದೇವ್ರಿಪ್ಪ ಅಂತಂದ್ರೆ ಸವದತ್ತಿಯ ಒಂದು ಸವದತ್ತಿಯಿಂದ ಗೋಕಾಕ ಮತ್ತು ನವಲ್ಗುಂದ ನರಗುಂದ ಹೋಗುವಂಥ ರೋಡ್ನಾಗದೇವಿ ದೋಸ್ತ್ರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಇಲ್ಲಿ ಚಿಕ್ಕದಾದ ಒಂದು ಚೊಕ್ಕದಾದ ಒಂದು ಫಾಲ್ಸ್ ಕಾಣಕತ್ತೈತಿ ದೋಸ್ತ್ರ. ಸಣ್ಣದಾಗಿ ವಿಡಿಯೋ ಮಾಡೇನಿ ನೋಡ್ರಿ, ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ದೋಸ್ತ್ರ. ನಿಮ್ಗೆ ಕಾಣಾಕತ್ತೈತಿ ನೋಡ್ರಿಪ್ಪ, ಒಂದು ಸಣ್ಣದಾದ ಒಂದು ಫಾಲ್ಸ್ ಕಾಣಕತ್ತೈತಿ ನೋಡ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
जरा तो भीतर चलो जान दिया।
ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ಸವದತ್ತಿಯ ಒಂದು ಯಲ್ಲಮ್ಮನ ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಳಕ್ ಬಂದಿದ್ವಿ ದೋಸ್ತ್ರ. ಮಾರ್ಗ ಮಧ್ಯದಾಗ ನಿಂತ ಹಂಗ ಒಂದು ಸೆಲ್ಫಿ ತಕೊಂಡು ಮಾಡಿದ್ವಿ. ಧನ್ಯವಾದ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.